ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, TATA Tipper ಗಾಡಿ?
ಹಾಂ, ಹೌದು sir.
ಮಾಡಲ್ ಎಷ್ಟು ಗಾಡಿ?
Model two thousand eight.
Ownership ಎಷ್ಟು ಐತೆ ಗಾಡಿ?
Ownership one, first owner in Karnataka.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ ಸರ್. ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹ್ಞೂ ಹ್ಞೂ
ಎಫ್ ಸಿ ಕೂಡ ಆಗಿದೆ. ನೆಕ್ಸ್ಟ್ ಟ್ಯಾಕ್ಸ್ ಕೂಡ ಕಟ್ಟಿದೆ. ಮತ್ತು ವೆಹಿಕಲ್ ಕೂಡ ಎಲ್ಲ ವರ್ಕ್ ಕಂಡೀಷನ್ ಎಲ್ಲ ಪ್ರಾಪರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ running one lakh around one lakh twenty thousand ಆಗಿದೆ sir.
Tyre condition?
Sorry?
Tyre condition ಚೆನ್ನಾಗಿದೆ?
ಹಾಂ, ಟೈರ್ಗಳು ಚೆನ್ನಾಗಿದೆ ಸರ್.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಯಾವುದು?
ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿಗೆ?
ಅಮೌಂಟಾ?
ಟನ್ ಟನ್ನೇಜ್ ಗಾಡಿ ಇದು.
ಟನ್ನ ಟನ್ ಎರಡು ಟನ್ ಜಾಸ್ತಿ ಇದೆ ಅನಿಸುತ್ತೆ. ಅದು ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ ಸರ್ ಎಷ್ಟಂತ.
ಹ್ಞೂ
ಸೊ ಜಾಸ್ತಿ ಆಗ್ಬೋದು. ಅಂದರೆ ಎರಡು, ಇವಾಗ ಎರಡು ಯೂನಿಟ್ ಇದೆ.
ಹ್ಞೂ
ಎರಡು ಕಾಲು ಯೂನಿಟ್ ಇದೆ, ಅದನ್ನು ಇನ್ನೂ ಕೂಡ ಜಾಸ್ತಿ ಮಾಡ್ಬೋದು.
ಹ್ಞೂ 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 ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಧರ್ಮಸ್ಥಳ ಆಗುತ್ತೆ ಸರ್.
ಧರ್ಮಸ್ಥಳ?
ಹೌದು.
ಅಲ್ಲಿ ಲೋಕಲ್ಲ?
ಹಾಂ, ಲೋಕಲ್ ಧರ್ಮಸ್ಥಳ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ಸಿಕ್ಸ್ ಲ್ಯಾಕ್ ಟ್ವೆಂಟಿ ಹೇಳ್ತೀವಿ, ಸ್ವಲ್ಪ ಕಡಿಮೆ ಮಾಡ್ಬೋದು.
ಹ್ಞೂ ಸಿಕ್ಸ್ ಲ್ಯಾಕ್ ಫಿಫ್ಟಿ ಹೇಳ್ತಿದ್ರ?
Six lac twenty.
ಆರು ಇಪ್ಪತ್ತಾ?
ಆರು ಇಪ್ಪತ್ತು.
ಗಾಡಿ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ಬಂದು ಚೆಕಪ್ ಎಲ್ಲ ಮಾಡ್ಬೋದು.
ಹ್ಞೂ
ಸೊ ಯಾವಾಗ ಬಂದರೂ ನಾವು ಇರ್ತೀವಿ.
ಓಕೆ ಓಕೆ ಆರು ಎಷ್ಟು ಹೇಳಿದ, ಆರು ಲಕ್ಷದ
ಇಪ್ಪತ್ತು ಸಾವಿರ.
ಹತ್ತು ಸಾವಿರ ಹೇಳ್ತಿದ್ದೀರಾ. ಓಕೆ ಓಕೆ
ಹಾಂ, ಅದು ಕಡಿಮೆ ಮಾಡ್ಬೋದು, ಸ್ವಲ್ಪ ನೆಗೋಷಿಯಬಲ್.
ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಓಕೆ ಸರಿ.
Thank you ಅಣ್ಣ.
ಹಾಂ, thank you thank you.